ಮೋಹನ್ ಅಂತ. ಒಂದು ವರ್ಷ ಆಯಿತು ಹೋದ ತಿಂಗಳಿಗೆ. ನಾವು ಮಾಮೂಲಿ ಹೊಟ್ಟೆ ನೋವು ಎಲ್ಲ ಇರೋದು. ನನಗೇನು ಹೊಟ್ಟೆ ಗ್ಯಾಸ್ಟ್ರಿಕ್ ಮಾತ್ರೆ ಆ ಮೆಡಿಕಲ್ ಶಾಪಲ್ಲಿ ಯಾವ್ದು ಕೊಡ್ತಾರೆ ನುಂಗ್ಕೊಂಡಿದ್ದೆ. ಅದು jaundice ಆಗೋಗಿತ್ತು. ಆಮೇಲೆ ನಮ್ಮ ಅಣ್ಣನ ಮಗನೇ ಡಾಕ್ಟ್ರು, ಅವನ ಹತ್ರ ಹೋಗಿ ಎಲ್ಲ ತೋರಿಸಿದ್ವಿ. ಇಮ್ಮಿಡಿಯೇಟಾಗಿ ಸ್ಕ್ಯಾನಿಂಗು ಎಲ್ಲ ಬರ್ಸ್ಕೊಟ್ಟ. ಅದಾದಮೇಲೆ ಈಗ ಆಪ್ರೇಷನ್ ಮಾಡಿ ಒಂದು 11 ನಾಳ ಪಿತ್ತನಾಳ ಎರಡೂ ಇಲ್ಲ ನನಗೆ, ಅದು ಸಪ್ರೇಟಾಗಿ ಮಾಡೋರು. ಅದ್ರ ಮೇಲೆ ಇಲ್ಲೆಲ್ಲೋ ಗೆಡ್ಡೆ ಕಟ್ಟೈತೆ ಅಂತ ಹೇಳಿದ್ರು. ಏನೂ ಮಾಡೋಕ್ಕಾಗಲ್ಲ. ಒಂದು mm ಅಷ್ಟು ಟಚ್ ಆಗಿಬಿಟ್ಟೈತೆ ಮೂಳೆಗೆ. ಅದರಿಂದನೇ ಮೈಕೈ ನೋವು, ಕೂತ್ಕೊಳಕ್ಕಾಗಲ್ಲ, ಮಲಿಕೊಳಕ್ಕೂ ಆಗಲ್ಲ. ಇದು ಅಂದರೆ ಒಂದು ವರ್ಷದಿಂದ ಸುಸ್ತು ಜ್ವರ ಏನು ಬಂದಿಲ್ಲ. ಆ ಬೀಡಿ ಗೀಡಿ ಸೇರ್ತಾ ಇರಲಿಲ್ಲ, ಎಣ್ಣೆ ಹೊಡಿತಾ ಇದ್ದೆ ಅಷ್ಟೇ. ಪ್ರಾಬ್ಲಮ್ ಏನಾಯ್ತಾಯ್ತು ಅಂದರೆ ರೀಸಸ್ಗೆ ಹೋದರೆ ಯೆಲ್ಲೋ ಕಲರು. ನಾನೇನೋ ನೀವು ಮಾತ್ರೆ ನುಂಗಿದ್ದೀನಿ ಅಂತ ಸುಮ್ಕಾಗ್ಬಿಟ್ಟಿದ್ದೆ. ಆಮೇಲೆ ಅಮಾವಾಸ್ಯೆ ದಿನ ಫುಲ್ಲು ಯೆಲ್ಲೋ ಕಲರ್ ಆಗೋಗುತ್ತೆ ಎಲ್ಲ ಮುಖ ಎಲ್ಲ. ನನ್ನ ಮಗಳು ಹಿಂಗೈತೆ ಅಂತ ಹೇಳಿ ಇಮ್ಮಿಡಿಯೇಟ್ ಆವಾಗಲೇ ಕರ್ಕೊಂಬಂದು ಬ್ಲಡ್ ರಿಪೋರ್ಟ್ ಎಲ್ಲ ಅವತ್ತೇ ಮಾಡಿಸಿ ಆವಾಗಲೇ ಗೊತ್ತಾಗಿದೆ ಕ್ಯಾನ್ಸರ್ ಐತೆ, ಏನೋ ಹೊಟ್ಟೆ ಕ್ಯಾನ್ಸರ್ ಅಂತಾರೆ. ಅಯ್ಯೋ ಮೇಡಮ್, ಅಯ್ಯೋ ಅದೇ ಹೇಳೋಣ ಅಂತಿದ್ದೆ. ನಮ್ಮ ಅಕ್ಕ ಕಳಿಸಿದ್ರು. ಆಮೇಲೆ ಟಿವಿಲಿ ಯೂಟ್ಯೂಬಲ್ಲಿ ಒಳಗಡೆ ಹೋಗಿದ್ದೆ, ಊಟ ಎಲ್ಲ ಮಾಡಬೇಕಪ್ಪ, ಕಾಫಿ ಟೀ ಹಾಲು ಎಲ್ಲ ಸಪ್ಪೆ ಹೇಳ್ದೆ ಹಿಂಗೆ ಹಿಂಗೆ ನೋವಿದೆ ಅಂತ. ಸರಿ ಆಯಿತು ಅಂತ ಅವ್ರು ಹೇಳಿದ್ರು.